ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿಯಿಂದ ವಿಷಮುಕ್ತ ಆಹಾರ ಸಾಧ್ಯ – ಬಳ್ಳಕೆರೆ ಮಂಜುನಾಥ. ಕೃಷ್ಣರಾಜಪೇಟೆ ತಾಲೂಕಿನ ಹಂಪಾಪುರ ಗ್ರಾಮದಲ್ಲಿ ಸುಭಾಷ್ ಎಂ ರಾವ್ ಮೆಮೋರಿಯಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದ ಸುಭಾಷ್ ಎಂ ರಾವ್ ಅವರ 20ನೇ ವರ್ಷದ ಸ್ಮರಣೆ ಹಾಗೂ ಅಟಲ್ ಬಿಹಾರಿ ವಾಜಪೇಯಿ ಅವರ 101ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದ ಹಿರಿಯ ಪತ್ರಕರ್ತ ಬಳ್ಳಕೆರೆ ಮಂಜುನಾಥ, ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಬೇಸಾಯ ಮಾಡಿದರೆ ರೈತರು ಹೆಚ್ಚಿನ ಲಾಭ ಗಳಿಸುವ ಜೊತೆಗೆ ವಿಷಮುಕ್ತ ಆಹಾರ ಉತ್ಪಾದನೆ ಸಾಧ್ಯವಿದೆ ಎಂದು ಹೇಳಿದರು. ದೇಶಿ ತಳಿಯ ರಾಸುಗಳನ್ನು ಸಂರಕ್ಷಣೆ ಮಾಡಿ ಗೋಮೂತ್ರ ಸಗಣಿಯಿಂದ ಜೀವಾಮೃತ ತಯಾರಿಸುವ ಮೂಲಕ ಭೂಮಿಯ ಫಲವತ್ತತೆ ಕಾಪಾಡಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಶ್ರಮಿಸುತ್ತಿರುವ ಸ್ವರೂಪರಾಣಿ ಮಧುಸೂದನ್ ರಾವ್ ದಂಪತಿಗಳ ಸಮಾಜಮುಖಿ ಸೇವೆ ನಾಗರಿಕ ಸಮಾಜಕ್ಕೆ ಮಾದರಿಯಾಗಿದೆ ಎಂದು ಪ್ರಶಂಸಿಸಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಲಾಯಿತು. ದೈಹಿಕ ಶಿಕ್ಷಣ ನಿರ್ದೇಶಕ ಲೋಕೇಶ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ, ನೈಸರ್ಗಿಕ ಕೃಷಿ ಹಾಗೂ ಪಾರಂಪರಿಕ ವೈದ್ಯ ಪದ್ಧತಿಗಳ ಮೂಲಕ ಈ ಟ್ರಸ್ಟ್ ಸಲ್ಲಿಸುತ್ತಿರುವ ಸೇವೆ, ನಿಸ್ವಾರ್ಥ ಸೇವೆ ಶ್ಲಾಘನೀಯ ಎಂದರು. ಇದೇ ವೇಳೆ ಶಿಕ್ಷಕಿ ರೇಖಾ ಗೌಡ ಹಾಗೂ ಶಿಕ್ಷಕ ಅರವಿಂದ್ ಅವರನ್ನು ಗೌರವಿಸಲಾಯಿತು. ಡಾಕ್ಟರ್ ಚಂದ್ರು, ಮುಖ್ಯ ಶಿಕ್ಷಕ ಶಿವಕುಮಾರ್, ಕೆಆರ್ ನೀಲಕಂಠ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ.
ಅಂತ ನಮ್ಗೆ ಯಾರು ಗೈಡ್ ಮಾಡಲೇ ಇಲ್ಲ. ಇಷ್ಟೊಂದು ನಮ್ಗೆ ಅವತ್ತು ಮಾಹಿತಿ ಮಾರ್ಗದರ್ಶನ ಸಿಕ್ಕಿದ್ರೆ ನಾವು ಇನ್ನೂ ಏನೇನೋ ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನು ನೀಡ್ತಕ್ಕಂಥ ವ್ಯಕ್ತಿಗಳಾಗಿ ಹೊರಹೊಮ್ತಾ ಇದ್ವಿ. ಹಾಗಾಗಿ ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿರ್ತಕ್ಕಂಥದ್ದು ನನಗೆ ತುಂಬಾ ಹೃದಯ ತುಂಬಿ ಬಂದಿದೆ. ರೇಖಾ ಅವರು ಮಾತಾಡ್ಲಿಲ್ಲ, ನಾನೊಂದು ಎರಡು ಮಾತಾಡ್ತಾ ಇದ್ದೀನಿ ಅಷ್ಟೇ. ನಮ್ಮಲ್ಲಿರ್ತಕ್ಕಂಥ ಭಾವನೆಗಳು ನಿಜವಾಗ್ಲೂ ಕೂಡ ಅದು ಹೇಳೋದಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಇವತ್ತು ನಾವು ನಮ್ಮ ಸಂಸ್ಕೃತಿಯನ್ನ, ಪರಂಪರೆಯನ್ನ, ರೈತನಿಗೆ ಮುಖ್ಯವಾಗಿ ಬೇಕಾಗಿರುವಂತ ನಮ್ಮ ದೇಸಿ ತಳಿಯ ಗೋವುಗಳನ್ನ ಸಂರಕ್ಷಣೆ ಮಾಡ್ತಾ, ಆ ರಾಸುಗಳ ಮೂಲಕ ಏನೇನು ನಮಗೆ ಆರೋಗ್ಯಕ್ಕೆ, ಸಮಾಜಕ್ಕೆ ಬೇಕಾಗಿರುವಂತ ಉತ್ಪನ್ನಗಳನ್ನ ತಯಾರು ಮಾಡ್ತಾ ಒಂದು ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಸಹೋದರಿ ಸ್ವರೂಪರಾಣಿಯವರು ಮತ್ತು ನಮ್ಮ ಮಧುಸೂದನ್ ರಾವ್ ಅವರು ಎಲೆ ಮರೆಯ ಕಾಯಿಗಳ ರೀತಿಯಲ್ಲಿ ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ಇಡೀ ಸಮಾಜ ಮೆಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದವನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮ ಶಿವಕುಮಾರ್ ಸರ್ ಅವರು, ಹೊಳೆ ನರಸೀಪುರಕ್ಕೆ ನಾನು ಆಗಾಗ ಹೋಗ್ತಾ ಇರ್ತೀನಿ. ಅಲ್ಲಿ ನಮ್ಮ ದೇವಾಂಗ ಸಮಾಜದ ಅಧ್ಯಕ್ಷರಾಗಿರುವಂತಹ ರಾಜಶೇಖರ್ ಅವರು, ಹಾಗೆ ಈಗ ತಾಲೂಕು ಆರೋಗ್ಯಾಧಿಕಾರಿಗಳಾಗಿರುವಂತ ನಮ್ಮ ರಾಜೇಶ್ ಸರ್ ಅವರು, ಶಿವಕುಮಾರ್ ಸರ್ ಅವರು ಕೂಡ ವಿದ್ಯಾರ್ಥಿಗಳ ಅಭ್ಯುದಯದಲ್ಲಿ ಸಂತೋಷವನ್ನ ಪಡ್ತಾ ಇರ್ತಕ್ಕಂಥ ಒಬ್ಬ ಸಾರ್ಥಕ ಶಿಕ್ಷಕರು.
ಈಗ ಏಕಲವ್ಯನ ನಾವೆಲ್ಲ ನೋಡಿದ್ದೇವೆ, ಅರ್ಜುನನನ್ನು ನೋಡಿದ್ದೇವೆ. ನಮ್ಮ ಶಿವಕುಮಾರ್ ಸರ್ ಅವರು ಏಕಲವ್ಯನ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರೇರಕ ಶಕ್ತಿಯಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು. ಯಾವುದೇ ಒಂದು ಪ್ರತಿಫಲಾಪೇಕ್ಷೆ ಇಲ್ಲದೆ ವಿದ್ಯಾರ್ಥಿಗಳ ಹಿತ, ವಿದ್ಯಾರ್ಥಿಗಳ ಅಭ್ಯುದಯ, ವಿದ್ಯಾರ್ಥಿಗಳ ಸಾಧನೆ ಆ ಒಂದು ಕ್ಷೇತ್ರದಲ್ಲಿ ಸಂಭ್ರಮಿಸ್ತಾ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾ ಕೇವಲ ಸಂಬಳದ ಆಸೆಗೆ ಕೆಲಸವನ್ನ ಮಾಡದೆ ಪಡೆಯುವಂತ ವೇತನಕ್ಕೆ ಒಂದು ಸಾರ್ಥಕತೆ ಬರೋ ರೀತಿಯಲ್ಲಿ ಶಿವಕುಮಾರ್ ಅವರು ಉತ್ತಮವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ಇಬ್ಬರು ಜನಮೆಚ್ಚಿದ ಪ್ರಾಮಾಣಿಕ ಶಿಕ್ಷಕರನ್ನ ಮಾನ್ಯ ಲೋಕೇಶ್ ಅವರು ಮತ್ತೆ ನಮ್ಮ ಸಹೋದರಿಯನ್ನ ಸನ್ಮಾನಿಸಿ ಈ ಒಂದು ಕಾರ್ಯಕ್ರಮದ ತೂಕವನ್ನ ಹೆಚ್ಚು ಮಾಡಿದಂತ ಸಹೋದರಿ ಸ್ವರೂಪರಾಣಿ ಮಧುಸೂದನ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಅರ್ಪಿಸಿ, ಇಂಥ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಡೀಬೇಕು.
ಪ್ರಾಧ್ಯಾಪಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಈ ಮಕ್ಕಳನ್ನ ಇವರು ಮೇಡಮ್ ಹೇಳಿದ್ರಲ್ಲ, ಬುತ್ತಿ ತಗೊಂಡು ಹೋಗ್ತಿದ್ರು, ಬುತ್ತಿ ತಗೊಂಡು ಊಟ ಮಾಡಿಸ್ತಿದ್ರು ಅಂತ. ಆಗ ಅವನೇನ್ ಮಾಡ್ತಾನೆ, ಬುತ್ತಿ ತರಲ್ಲ, ಬುತ್ತಿ ಕೊಡೋಕೆ ಯಾರೂ ಇಲ್ಲ ಅವನ ಜೊತೆಲಿ. ಈ ಹೋಟೆಲ್ಗಳು ಕರ್ಕೊಂಡು ಹೋಗೋದು, ಮಧ್ಯಾಹ್ನದ ಹೊತ್ತು ಮಕ್ಕಳಿಗೆ ಅಲೇ ತಿನ್ರು ಅಂತೇಳಿ ತಿನ್ಸೋದು, ಆ ಮಕ್ಕಳಿಗೆ ಒಂದು ನೋಟ್ಸ್ ಬೇಕಾ ಎಲ್ಲ ಸ್ವಂತ ಖರ್ಚಿನಿಂದ ಕೊಡೋದು, ಈ ರೀತಿ ಎಲ್ಲ ಮೋಟಿವೇಟ್ ಮಾಡುವಂತ ಒಬ್ಬ ಪ್ರಾಧ್ಯಾಪಕ. ಆ ಗುಣವನ್ನು ನನಗೆ ಲೋಕೇಶ್ ಸರ್ ಹೇಳ್ತಾ ಇದ್ದಾಗ ಇದೇನಪ್ಪ ಇದು ಮುಖಲಕ್ಷಣ, ಬಾಡಿ ಲ್ಯಾಂಗ್ವೇಜು, ಅವ್ರ ಹಾವ ಭಾವ ಗುಣಲಕ್ಷಣ ಎಲ್ಲ ಹಿಂಗೆ ಹೊಂದಾಣಿಕೆ ಆಗ್ತಾ ಇದೆ ಅಂತ ಹೇಳಿ ಬಹಳ ಸಂತೋಷ ಆಯಿತು. ನಿಜವಾಗಿಯೂ ನಾನು ಆಗಲೇ ಮಧುಸೂದನ್ ಮತ್ತು ಸ್ವರೂಪರಾಣಿ ಮೇಡಮ್ ಅವ್ರ ಕಾರ್ಯಕ್ರಮಗಳಿಗೆ ಬಂದಿದ್ದೀನಿ ನೀಲ್ಕಂಠ ಜೊತೆ ಬಹಳ ಹಿಂದೆ. ನಮ್ಮ ಮಧುಸೂದನ್ ಅವರ ದಂಪತಿಗಳ ಮಗು ತೀರು ಹೋದಾಗ ಮೊದಲನೇ ಕಾರ್ಯಕ್ರಮಕ್ಕೆ ನಾವು ಬಂದಿದ್ವಿ. ಬಂದು ಅದನ್ನೇ ನೆನಪು ಮಾಡಿಕೊಂಡೆ ನಾನು. ಬಹಳ ಸಂತೋಷ. ನೋಡಿ, ಇವತ್ತು ಪ್ರಪಂಚದಲ್ಲಿ ಬದಲಾದ ಪ್ರಪಂಚದಲ್ಲಿ ಏನ್ ಬೇಕಾದರೂ ನಾವು ಆಯ್ಕೆ ಮಾಡ್ಕೊಳ್ಳುವಂಥ ಮುಕ್ತ ಅವಕಾಶ ಇದ್ರೂ ಕೂಡ ನನ್ನ ಆಯ್ಕೆ ಈ ದೇಶಿ ಸಂಸ್ಕೃತಿಯನ್ನು ಉಳಿಸೋದು, ನಾನು ಈ ದೇಶವನ್ನ ಕಾಪಾಡಬೇಕು. ಈ ನಿಟ್ಟಿನಲ್ಲಿ ಈ ದೇಶಿ ಸಂಸ್ಕೃತಿಯನ್ನು ಉಳಿಸೋ ಮೂಲ ಉದ್ದೇಶ ಜನರ ಆರೋಗ್ಯವನ್ನು ಕಾಪಾಡೋದು. ಇವತ್ತು ನೆನ್ನೆ ಅದನ್ನು ಹೇಳ್ತಾ ಇದ್ರು, ವಿಷಮುಕ್ತ ಆಹಾರ, ವಿಷಮುಕ್ತ ಭೂಮಿ. ವಿಷಮುಕ್ತ ಭೂಮಿ ಮಾಡಿದ್ರೆ ನಮ್ಗೆ ಸಂಸ್ಕಾರಯುತ ಆಹಾರ, ಒಳ್ಳೆ ಆಹಾರ ಸಿಗೋದು. ನಾವು ವಿಷಯುಕ್ತ ಭೂಮಿ ಮಾಡ್ತಾ ಇರೋದ್ರಿಂದ ವಿಷಮುಕ್ತ ಆಹಾರವನ್ನು ನಾವು ಸೇವಿಸಕ್ ಆಗ್ತಾ ಇಲ್ಲ. ಹಾಗಾಗಿ ಇಂತಹ ಒಂದು ಪರಿಪಾಠನ ಮಾಡಿಕೊಂಡು, ಅದರಲ್ಲೂ ಜೀವಜಲ, ನಮ್ಮ ಗೋಮಾತೆ ಅದನ್ನ ಈಗ ನೋಡಿ ಜೀವಾಮೃತ ಅಂತ ಹೇಳಿ ಪ್ರತಿಯೊಬ್ಬ ರೈತರು ಕೂಡ ಅದನ್ನ ಬರೀ ಒಂದು ಸಗಣಿ ಸಿಕ್ಕಿದ್ರೆ ಸಾಕು, 1 kg ಸಗಣಿ ಸಿಕ್ಕಿದ್ರೆ ಎಕರೆಗಟ್ಟಲೆ ಭೂಮಿಗೆ ಜೀವಾಮೃತವನ್ನು ಕೊಡುವಂತ ಶಕ್ತಿ ಆ ತಾಯಿಗಿದೆ. ಅಂತ ತಾಯಿಯನ್ನ ಸೇವೆ ಮಾಡ್ತಾ ಇರ್ತಕ್ಕಂಥ ಈ ಎನ್ ಸುಭಾಷ್ ಚಂದ್ರ ರಾವ್ ಮೆಮೋರಿಯಲ್ ಟ್ರಸ್ಟ್ ಎಲ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಲೋಕೇಶಣ್ಣ, ನಾನು ಕೂಡ ನಿಮ್ಮ ಹೆಬ್ಬಾಲ್ ಅಳಿಮಯ, KT Nagaraj ಅವರ ಅಳಿಯ ನಾನು. ಹಾಗಾಗಿ ನಾನು ಬಂದು ಅಂತ ನೆನ್ಕೊಂಡೆ.
ತುಂಬ ನಾನು ಕೂಡ ಮೇ 31, 2025 ನಾನು ಕೂಡ ನಿವೃತ್ತಿಯಾಗಿದ್ದೀನಿ. ನಾನು ಕೂಡ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕನ ಕೆಲಸ ಮಾಡ್ತಾ ಇದ್ದೆ. ಹೊಳೆನರಸೀಪುರ, ನಿಮ್ಮ ಹೊಳೆನರಸೀಪುರದಲ್ಲೂ ನಾನು ನಿವೃತ್ತಿಯಾದೆ. ಹಾಗಾಗಿ ತುಂಬ ಸಂತೋಷ ಆಯಿತು ಈ ಕಾರ್ಯಕ್ರಮವನ್ನು ನೋಡಿ. ನಾನು ಆಕ್ಚುಲಿ ಬೆಳಿಗ್ಗೆ ಬರೋ 9:30 ನಾನು ರೆಡಿ ಇಲ್ಲ. ನಮ್ಮ ಗೆಳೆಯ ನೀಲ್ಕಂಠ ಅವರು ಹೋಗಿ ಹೋಗಿ ರೆಡಿಯಾಗಿ ರೆಡಿಯಾಗಿ ಹಂಪಾಪುರಕ್ಕೆ ಹೋಗ್ಬೇಕು ಅಂದ್ರು. ಹಂಪಾಪುರ ಅಂದ ತಕ್ಷಣ ನನಗೆ ಥಾಟ್ ತಕ್ಷಣ ಬಂತು, ಇಲ್ಲಿಗೆ ಅವ್ರು ಕರೀತಾ ಇದ್ದಾರೆ ಅಂತೇಳಿ. ಹಾಗಾಗಿ ಬಂದ್ವಿ. ಬಹಳ ಅಭಿಮಾನದಿಂದ, ಬಹಳ ಸಂತೋಷದಿಂದ ನಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ವಿ. ನಿಮಗೂ ಕೂಡ ತುಂಬಾ ನನ್ನ ಮನಸ್ಪೂರ್ವಕವಾಗಿ ದಂಪತಿಗಳಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ನಿಮ್ಮ ಈ ಕಾರ್ಯ ಯಶಸ್ವಿಯಾಗಿ ಸಾಗಲಿ, ನಿಮ್ಮ ಪರಂಪರೆ ಹೀಗೆ ಮುಂದುವರಿಲಿ ಅಂತ ತಮ್ಮ ಭಗವಂತನ ಸಹಕಾರ ಯಾವಾಗಲೂ ಕೂಡ ನಿಮ್ಮ ಜೊತೆ ಇರ್ತದೆ. ಭಗವಂತ ಸ್ವರೂಪಿಗಳಾದ ಎಲ್ಲ ಬಂಧುಗಳು ಕೂಡ ನಿಮ್ಮ ಜೊತೆಲಿರ್ತಾರೆ ಅಂತ ಆಶಿಸ್ತಾ ನನ್ನ ಎರಡು ಮಾತು.
ನೋಡಿ, ಇವರು ಕಬೀರ್ ದಾಸರು ಅವರ ದೋಹೆಯಲ್ಲಿ ಬಹಳ ವಿಶಿಷ್ಟವಾಗಿ ಇದನ್ನ ಬರೀತಾರೆ. ಹೇಗೆ ಅಂತಂದ್ರೆ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೆಂಡತಿ ಇವರಿಗೆಲ್ಲ ಕೆಲವರಿಗೆ ಸಮಾಧಿಯ ಸ್ಥಳಕ್ಕೆ ಬರುವಷ್ಟರ ಮಟ್ಟಿಗೆ, ಅವರಿಗೆ ಅಗ್ನಿಯಲ್ಲಿ ದಹಿಸುವ ಸ್ಥಾನಕ್ಕೆ ಬರುವವರೆಗೆ ದುಃಖ ಇರ್ತದಂತೆ. ಕೆಲವರಿಗೆ 5 ದಿವಸದ ಕಾರ್ಯ ಆಗೋವರೆಗೆ, ಕೆಲವರಿಗೆ 10ನೇ ದಿನದ ಕಾರ್ಯ ಮುಗಿದಾಗ ಭಾರ ಕಡಿಮೆ ಆಗ್ಬಿಡುತ್ತೆ. ಇನ್ನು ಕೆಲವರಿಗೆ 11ನೇ ದಿವಸಕ್ಕೆ, 12ನೇ ದಿವಸಕ್ಕೆ, ಇನ್ನು ಕೆಲವರಿಗೆ ವೈಕುಂಠ ಸಮಾರಾಧನೆ ಮಾಡಿಬಿಟ್ರೆ 13ನೇ ದಿವಸಕ್ಕೆ ಅಥವಾ 14ನೇ ದಿವಸಕ್ಕೆ ಅವರು ಸಂಪೂರ್ಣವಾಗಿ ಮರ್ತು ಬಿಡ್ತಾರಂತೆ. ಆದ್ರೆ ತಂದೆ ತಾಯಿಗಳು ಆ ಮಕ್ಕಳನ್ನ ಯಾವಾಗ್ಲೂ ಮರೆಯಲ್ವಂತೆ. ಯಾಕೆ ಅಂತಂದ್ರೆ, ಅಯ್ಯೋ ನನ್ನ ಮಗ ಈಗ ಇರ್ಬೇಕಾಗಿತ್ತು. ಯಾಕಂದ್ರೆ ನಮ್ಮ ಸಂಸ್ಕೃತಿಯಲ್ಲಿ ಅಪುತ್ರಸ್ತೆ ಗತಿರ್ನಾಸ್ತಿ ಅನ್ನುವಂತಹ ಒಂದು ಮಾತಿದೆ. ಹಾಗೆ ಜ್ಞಾಪಕ ಮಾಡಿಕೊಂಡು ಕೊರಗುವಂತಹ ಸಂದರ್ಭದಲ್ಲಿ ಇನ್ನೇನವರು ನಮ್ಗೆ ಯಾರಿಗೂ ಸಿಗೋದೇ ಇಲ್ವೇನೋ, ಈ ದೇಹದ ಈ ಸಮಾಜದ ಯಾತ್ರೆಯನ್ನ ಮುಗಿಸ್ಬಿಡ್ತಾರೇನೋ, ಇಹಲೋಕದ ಯಾತ್ರೆಯನ್ನ ಅನ್ನುವಷ್ಟರ ಮಟ್ಟಿಗೆ ಮಾನಸಿಕವಾಗಿ ಜರ್ಜರಿತರಾಗಿದ್ರು, ದೈಹಿಕವಾಗಿ ಕೃಶರಾಗಿದ್ರು. ಅಂತಹ ಸಂದರ್ಭದಲ್ಲಿ ಹಿರಿಯರ ಮಾರ್ಗದರ್ಶನದಲ್ಲಿ ಅವರಿಗೆ ಸಿಕ್ಕಂತಹ ಇದುವರೆಗೆ ಮನೆಯ ಸೇವೆ ಆಗಿದೆ. ಮಗ, ಗಂಡ, ತಂದೆ ಇದನ್ನೆಲ್ಲ ನೋಡ್ಕೊಳ್ಬೇಕು ಅನ್ನುವಂತಹ ಲೌಕಿಕವಾದಂತಹ ಗಮನ ನಿಮ್ಗಿತ್ತು. ಇನ್ನು ಮುಂದೆ ಆಧ್ಯಾತ್ಮಿಕವಾದ ಒಲವನ್ನು ರೂಢಿಸಿಕೊಂಡು ಸಮಾಜದ ಕಡೆ ನಿಮ್ಮ ಗಮನ ಹರಿಯಲಿ ಅನ್ನುವಂತಹ ಹಿರಿಯರ ಸಂದೇಶದಂತೆ, ಅವರ ಮಾರ್ಗದರ್ಶನದಂತೆ ಹುಟ್ಟಿಕೊಂಡಂಥದ್ದು ಈ ಸುಭಾಷ್ ಎಂ ರಾವ್ ಚಾರಿಟಬಲ್ ಟ್ರಸ್ಟ್. ಅವತ್ತಿನಿಂದಲೂ ಕೂಡ ಇವತ್ತಿನವರೆಗೆ ಬೇಸಿಗೆಯ ಶಿಬಿರಗಳ ಮೂಲಕ ಅನೇಕ ವಿದ್ಯಾರ್ಥಿಗಳನ್ನ ಸಂಸ್ಕಾರಯುತವನ್ನಾಗಿ ಮಾಡತಕ್ಕಂತಹ ಒಂದು ಕಾರ್ಯದಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅಂದ್ರೆ ಬೇಸಿಗೆ ಶಿಬಿರದಲ್ಲಿ ನಾವು ಸಂಸಾರ ಸಮೇತರಾಗಿ ಇಲ್ಲಿ ಇರ್ತಾ ಇದ್ವಿ. ಒಂದು ಗುಡಿಸಲಿತ್ತು. ಬಹುಶಃ ನಮ್ಮ ಶ್ರೀಕಂಠ ಸರ್ ಅವರು ಬಹಳ ಹತ್ತಿರದಿಂದ ಗಮನಿಸಿದ್ದಾರೆ. ಅವ್ರಿಗೂ ಈ ಮನೆಗೂ ತುಂಬಾ ಅನ್ಯೋನ್ಯವಾಗಿರ್ತಕ್ಕಂತಹ ಸಂಬಂಧ. ಆ ಗುಡಿಸಲಿನಲ್ಲಿ ಬೇಸಿಗೆ ಶಿಬಿರ ನಡೀತಾ ಇತ್ತು.
ಸಂಸ್ಮರಣೆಯ ದಿನ. ಈ ಸಂಸ್ಮರಣೆಯ ದಿನ ಮಾತಾಡೋದು ನನಗೂ ಒಂದು ಥರ ಭಾರವೇ. ಹಾಗಾಗಿ ಇವತ್ತು ಅಕಸ್ಮಾತ್ ಆಗಿ ನನಗೆ ಈ ಥರ ಡಿಸೆಂಬರ್ 25 ಪ್ರತಿ ವರ್ಷ ನಮ್ಮ ಅಧ್ಯಕ್ಷರ, ನಿಜವಾದ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಅವರು ಕೆಲಸ ಮಾಡಿ ತೋರ್ಸೋರು, ಮಾತಾಡ ತೋರ್ಸೋರಲ್ಲ. ಹಾಗಾಗಿ ಮಾತಾಡೋದೆಲ್ಲ ನಿಮಗೆ ಅಂತ ನಮಗೆ ಬಿಟ್ಬಿಟ್ಟು ಅವರು ಕರ್ತವ್ಯ ನಿರತರಾಗಿದ್ದಾರೆ. ಹಾಗಾಗಿ ಅವರ ಒಂದು ಜವಾಬ್ದಾರಿಯನ್ನು ಸ್ವಲ್ಪ ಮಟ್ಟಿಗೆ ನಿಭಾಯಿಸುವಂತಹ ಕಾರ್ಯಭಾರ ನನ್ನದಾಗಿದೆ. ಹಾಗಾಗಿ ಸುಭಾಷ್ ಎಂ ರಾವ್ ಅಂದ ತಕ್ಷಣ ನಿಮಗೆಲ್ಲರಿಗೂ ಈ ಕಾರ್ಯಕ್ರಮ ಜ್ಞಾಪಕ ಆಗ್ತದೆ, ಡಿಸೆಂಬರ್ 25ನೇ ತಾರೀಕು ಅಂತೇಳಿ. ನನಗೂ ವಿದ್ಯಾರ್ಥಿಯಾಗಿ, ತುಂಬ ವಿಧೇಯ ಹೊಂದಿರತಕ್ಕಂತಹ ವಿದ್ಯಾರ್ಥಿಯಾಗಿ, ದೊಡ್ಡವರನ್ನ ಗೌರವಿಸುವಂತಹ ಸಂಸ್ಕಾರಯುತ ಕುಟುಂಬದಲ್ಲಿ ಬಂದಿರತಕ್ಕಂತಹ ಸಂಸ್ಕಾರವಂತನಾಗಿ ಬೆಳೆದಂತಹ ಮಗ ಸುಭಾಷ್ ಎಂ ರಾವ್. ಅವನ ಬಾಲ್ಯದಲ್ಲಿ ನಮ್ಮೂರಿನಲ್ಲೇ ದೊಡ್ಡಕಾಟ್ನೂರಿನಲ್ಲಿ ಅವರು ಇದ್ರು. ಸ್ವರೂಪರಾಣಿ ಮೇಡಮ್ ದಂಪತಿಗಳು ನಮ್ಮೂರಿನಲ್ಲಿ ಇದ್ರು. ಆಗ ನಾನು ಮೇಡಮ್ ಸ್ಟೂಡೆಂಟು, ನನಗೆ ಅವನ ಸ್ಟೂಡೆಂಟು ಸುಭಾಷ್. ಎಷ್ಟರ ಮಟ್ಟಿಗೆ ಅಂತಂದ್ರೆ ನಮ್ಮ ಅಮ್ಮನ ಸ್ಟೂಡೆಂಟು ಇವ್ರ ಕೈಲೇನು ಪಾಠ ಕೇಳಬೇಕು ಅನ್ನೋದಿಲ್ಲ. ಅವ ಸಾಯುವ ಕ್ಷಣದವರೆಗೂ ನನ್ನನ್ನು ದೃಷ್ಟಿಸಿ ನೋಡಲೇ ಇಲ್ಲ, ಕತ್ತೆತ್ತು ನೋಡಲಿಲ್ಲ. ಅಷ್ಟೊಂದು ಸಂಸ್ಕಾರವನ್ನ ಪಡೆದಿದ್ದಂತಹ ಸುಭಾಷ್ ಎಂ ರಾವ್ ಇನ್ನಿಲ್ಲ ಅನ್ನುವಂತಹ ಒಂದು ದೂರವಾಣಿ ಕರೆ ಬಂದಾಗ ನಮಗೆಲ್ರಿಗೂ ತುಂಬಾ ಆಘಾತ ಆಗಿತ್ತು. ಯಾಕೆಂದ್ರೆ ಮನೆಯ ಆಧಾರ ಸ್ತಂಭವೇ ಬಿದ್ದು ಹೋಗಿರುವಾಗ ಮನೆಯ ಮೇಲ್ಛಾವಣಿ ನಿಲ್ಲೋದು ಹೇಗೆ ಸಾಧ್ಯ ಅನ್ನುವಷ್ಟರ ಮಟ್ಟಿಗೆ ನಾವೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಚಿಂತಿತರಾಗಿದ್ವಿ. ಬಹುಶಃ ಮೇಡಮ್ರವರು ತಂದೆ ಅಂದ್ರೆ ಗಂಡಸರು ಸ್ಥಾನ ಹೇಗೆ ಅಂತಂದ್ರೆ, ನೋವುಗಳು ಎಷ್ಟೇ ಇದ್ರೂ ಕೂಡ ಅದನ್ನ ಒಳಗಿಟ್ಟುಕೊಂಡು, ಬೆಂಕಿಯನ್ನ ಒಳಗಿಟ್ಟುಕೊಂಡು ಉರಿದು ತೋರಿಸುವಂತ ಸ್ವಭಾವ. ಆದ್ರೆ ಹೆಂಗಸರು ಹಾಗಲ್ಲ. ಅದನ್ನ ಯಾಕಂದ್ರೆ ಮಾತಾಪಿತೃಗಳಿಗೆ ಪುತ್ರನ ಮರಣ ಹೇಗೆ ಅಂತಂದ್ರೆ ಆಜೀವ ಪರ್ಯಂತ ಸಾಯುವ ಸಂದರ್ಭದಲ್ಲಿಯೂ ಕೂಡ ಈ ಸಂದರ್ಭದಲ್ಲಿ ನನ್ನ ಮಗ ಇಲ್ವಲ್ಲ ಅಂತ ಜ್ಞಾಪಕ ಮಾಡಿಕೊಂಡು ಕಾಯಿಲೆಗಳಿಗೆ ಅದು ರಾಮಬಾಣವಾಗ್ತಾ ಇದೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ಗಳು ಹೊರಗೆ ಹೋಗ್ತಾ ಇದೆ, ಅಂತಹ ತೈಲವನ್ನ ಇಲ್ಲಿ ಕಂಡಿಡ್ತಾರೆ ಅಂತಂದ್ರೆ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಇದೆಲ್ಲವೂ ಕಾರಣವಾಗಿದ್ದು ಸುಭಾಷನ ಸಂಸ್ಮರಣೆಯ ಮೂಲಕವಾಗಿ. ಹಾಗಾಗಿ ನಾನು ನಿನ್ನೆ ಯೂಟ್ಯೂಬ್ನಲ್ಲಿ ಒಂದೆರಡು ಔಷಧಿಗಳನ್ನು ನೋಡಿದೆ. ನೇತ್ರಬಿಂದು, ಮತ್ತೆ ಇನ್ನೊಂದು ಯಾವ್ದು ಕಳಿಸಿದ್ನಲ್ಲ ಮೇಡಮ್, ಒಂದು ಘೃತ, ಪಂಚಗವ್ಯ ಘೃತದ ಬಗ್ಗೆ ಅವರು ಸ್ಟೈಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ನಾವು ಸ್ಟೈಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ, ಇದೆಲ್ಲವೂ ಕೂಡ ಅವರು ಎಕ್ಸ್ಪ್ಲೈನ್ ಮಾಡೋಕ್ಕಿಂತ ಮುಂಚೆನೆ ಸಮಾಜಕ್ಕೆ ಸಮರ್ಪಣೆ ಆಗಿರುವಂತದ್ದು, ನಮ್ಮ ಲೋಕಾರ್ಪಣೆ ಆಗಿರುವಂತದ್ದು ಸುಭಾಷ್ ರಂಜಾವ್ ಚಾರಿಟಬಲ್ ಟ್ರಸ್ಟಿನ ಮೂಲಕವಾಗಿ. ಈಗ ನಾವೊಂದಷ್ಟು ಅದನ್ನೆಲ್ಲ ನೋಡಿದಾಗ ನಮ್ಗೆ ಏನ್ ಅನಿಸ್ತಾ ಇದೆ, ಇದನ್ನೆಲ್ಲ ಮಾಡಿ ಮಾಡಿ ನಾವು ಸುಮ್ಮನೆ ಆಗ್ತಾ ಇದೀವಿ ತೆರೆಮರೆಯಲ್ಲಿ. ಆದ್ರೆ ಯಾರೋ ಇದನ್ನ ಬಿಲ್ಡಪ್ ಅನ್ನ ತಗೊಳ್ತಾ ಇದಾರಲ್ಲ, ಇದನ್ನ ಈ ರೀತಿಯಲ್ಲಿ ಅವ್ರು ಹೇಗೆ ಮಾಡ್ತಾ ಇದಾರೆ ಆ ರೀತಿಯಾಗಿ ಎಸ್ಟಾಬ್ಲಿಷ್ ಮಾಡುವಂತಹ ಪ್ರಯತ್ನವನ್ನ ನಮ್ಮ ಟ್ರಸ್ಟಿನ ಮೂಲಕ ಯಾಕೆ ಮಾಡಬಾರ್ದು, ದುರ್ಗಾಂಬ ಮೂಲಕ ಯಾಕೆ ಮಾಡಬಾರ್ದು ಅನ್ನುವಂತಹ ಆಲೋಚನೆಗಳು ಬರ್ತಾ ಇದೆ. ಇವತ್ತು ತಾವೆಲ್ಲ ನೋಡಿದ್ದೀರಿ, ಮರದ ಮಣಿಗಳನ್ನೇ ಬಳಸ್ತಾ ಇದ್ವಿ ಕೂತ್ಕೊಳ್ಳಿಕ್ಕೆ ಆಸನವಾಗಿ, ಕಾಲಿಗೆ ಆಕ್ಯುಪಂಚರ್ ಆಗಿ ಬಳಸುವಂತಹ ಮಣಿಗಳನ್ನ ಬಳಸ್ತಾ ಇದ್ವಿ. ಇವತ್ತೆಲ್ಲವೂ ಕೂಡ ಗವ್ಯೋತ್ಪನ್ನದ ಮೂಲಕವಾಗಿ ಸಿದ್ಧಪಡಿಸಿದ್ದಾರೆ. ಅಲಂಕಾರಿಕ ವಸ್ತುಗಳು ಸಿದ್ಧವಾಗಿದೆ. ನನ್ನ ಮಗ ಹೇಳ್ದ, ಇದು ಬಾಳಿಕೆ ಇದೆಯಾ ಅಂತ ಸುಮ್ಮನೆ ಕೇಳಿದೆ ಅವನ ಪ್ರಶ್ನೆ. ಅವನಿಗೆ ಇದ್ರ ಮೇಲೆ ಹೇಗೆ ನಂಬಿಕೆ ಇದೆ ನೋಡೋಣ ಅಂತ. ನಾನು ಗೋಡೆ ಹೊಡೆದ್ ನೋಡಿದೀನಿ, ನೆಲಕ್ಕೆ ಎತ್ತಾಕ್ ನೋಡಿದೀನಿ, ಒಂದು ವಸ್ತುವಿನ ಚಚ್ಚಿ ನೋಡಿದೀನಿ, ಅಷ್ಟು ಡ್ಯೂರಬಲ್ ಇದೆ ಕಣಪ್ಪ ಅಂತೇಳಿ. ಅಂದ್ರೆ ಅಷ್ಟೊಂದು ಡ್ಯೂರಬಲ್ ಇರ್ತಕ್ಕಂತಹ ವಸ್ತುಗಳನ್ನ ಸಿದ್ಧಪಡಿಸ್ಲಿಕ್ಕೆ ಪ್ರೇರಣೆ ಆಗಿರುವಂತದ್ದು ಸುಭಾಷ್ ಎಂ ರಾವ್ ಅನ್ನುವಂತಹ ಹೆಸರು. ಆ ಹೆಸರು ಚಿರಸ್ಮರಣೀಯವಾಗಿ ಉಳಿಯುವಂತೆ ಆಗಿದ್ದು ಆತನ ಇಲ್ಲಿಯ ವಾಸ ಇಲ್ಲದೆ ಇರುವುದರಿಂದ. ಅಂದ್ರೆ ಅದನ್ನ ಹೇಗೆ ಬಳಸಬೇಕು, ನನಗೆ ಒಂದು ಸಂಕಟ ಆಗುತ್ತೆ ಆ ಶಬ್ದವನ್ನ ಬಳಸೋದಕ್ಕೆ. ಇಲ್ಲ ಅಂತ ಹೇಳಲಿಕ್ಕೆ ನನಗೆ ಶಬ್ದ ಆಗ್ತಿಲ್ಲ. ಅಮರ್ ರಹೆ ಅಂತ ಹೇಳ್ಬೋದು, ಅಮರ್ ಹೋಗಯ ಅಂತ ಹೇಳ್ಬೋದು. ಅಂದ್ರೆ ಈ ಮೂಲಕವಾಗಿ ಈ ಎಲ್ಲ ಪ್ರಾಡಕ್ಟ್ಗಳು ಸಮಾಜಮುಖಿಯಾಗಿ ನಡೀಬೇಕಾದ್ರೆ ಸುಭಾಷ್ ಎಂ ರಾವ್ ಕಾರಣೀಭೂತರಾಗಿರುವಂಥದ್ದು. ಇದೊಂದು ಭಾರವಾದಂತಹ ಕಾರ್ಯಕ್ರಮ, ಮನಸ್ಸಿಗೆ ಭಾರವಾಗುವಂತಹ ಕಾರ್ಯಕ್ರಮ. ಇದು ಅಪ್ರಿಯವಾದರೂ ಅನಿವಾರ್ಯ. ಮತ್ತು ನಾವು ಬಹಳ ವಿಶೇಷವಾಗಿ ನಾವು ಗಮನಿಸಬೇಕು. ನೋಡಿ, ಒಂದು ಇವತ್ತು ಪುಣ್ಯ ಸ್ಮರಣೆ ಮಾಡ್ತಾ ಇದ್ದೀವಿ, ಇನ್ನೊಬ್ಬರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ನೋಡಿ, ಎಂತಹ ಅದೃಷ್ಟ, ಒಬ್ಬರ ಪುಣ್ಯ ಸ್ಮರಣೆ, ಇನ್ನೊಬ್ಬರ ಜಯಂತಿ, ಇಬ್ಬರೂ ಕೂಡ ಸಮಾಜಮುಖಿಯಾಗಿ ಚಿಂತನೆ ಮಾಡಿದವರೇ. ಅಟಲ್ ಬಿಹಾರಿ ವಾಜಪೇಯಿ ಎಲ್ಲ ಮಲಗಲಿಕ್ಕೆ ಅಂತಹ ಸಂದರ್ಭದಲ್ಲಿ ನಮ್ಮ ಪುಟ್ಟಣ್ಣವರು, ಲೋಕೇಶ್ ಸರ್ ಅವರ ಬಳಗ ಹೆಬ್ಬಾಳಿಂದ ಬರ್ತಾ ಇತ್ತು. ಒಂದಷ್ಟು ಜಾನಪದ ನೃತ್ಯಗಳನ್ನ ಕಲಿಸ್ತಾ ಇದ್ವಿ, ಒಂದಷ್ಟು ಸಣ್ಣ ಸಣ್ಣ ಸ್ಕಿಟ್ಗಳನ್ನ ಕಲಿಸ್ತಾ ಇದ್ವಿ, ಆಮೇಲೆ ಒಂದಷ್ಟು ಸ್ತೋತ್ರಗಳನ್ನ, ಸಂಸ್ಕೃತ ಸಂಭಾಷಣೆಯ ತುಣುಕುಗಳನ್ನ ಕಲಿಸ್ತಾ ಇದ್ವಿ. ಈ ಮೂಲಕವಾಗಿ ನಮ್ಮ ಹಿಂದೂ ಪರಂಪರೆ ಏನಿದೆ, ನಮ್ಮ ಸನಾತನ ಸಂಸ್ಕೃತಿ ಏನಿದೆ, ನಮ್ಮ ಭಾರತೀಯತೆ ಏನಿದೆ, ಅದನ್ನ ಅಪರೋಕ್ಷವಾಗಿ ಮಕ್ಕಳಲ್ಲಿ ತುಂಬುವಂತಹ ಒಂದು ಪ್ರಯತ್ನ ಈ ಕುಟುಂಬದಿಂದ, ಈ ಟ್ರಸ್ಟಿನ ಮೂಲಕ ನಡ್ಕೊಳ್ತಾ ಬಂದಿದೆ. ಈಗ ಕಾರಣಾಂತರದಿಂದ ಬೇಸಿಗೆ ಶಿಬಿರ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಸ್ಥಳದ ಅಭಾವ ಇದೆ, ಇಲ್ಲಿ ಮ್ಯಾನ್ ಪವರ್ ತುಂಬಾ ಬೇಕಾಗಿದೆ, ಅವಕಾಶ ಆಗ್ತಾ ಇಲ್ಲ. ಆದ್ರೆ ಪ್ರತಿ ದಿನ ಶಿಬಿರ ಆಗ್ತಾ ಇದೆ. ಹೇಗೆ ಅಂತಂದ್ರೆ ಆನ್ಲೈನ್ ತರಗತಿಯನ್ನ ಮಾಡುವ ಮೂಲಕವಾಗಿ ನಮ್ಮ ಸನಾತನ ಸಂಸ್ಕೃತಿಯನ್ನ, ಭಾರತೀಯತೆಯನ್ನ ಎತ್ತಿ ಹಿಡಿಯುವಂತಹ ಪ್ರಯತ್ನವನ್ನ ಟ್ರಸ್ಟ್ ಮಾಡ್ತಾ ಇದೆ. ಇದೆಲ್ಲದರ ಹಿಂದೆ ಇರ್ತಕ್ಕಂಥದ್ದು ಸುಭಾಷ್ ಎಂ ರಾವ್. ಸುಭಾಷ್ ಎಂ ರಾವ್ ಇದ್ದಿದ್ರೆ ಬಹುಶಃ ಈ ತರದ ಪ್ರಯತ್ನಗಳು ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ ದೊಡ್ಡ ಮಟ್ಟದಲ್ಲಿ. ಆದ್ರೆ ಸಂಸ್ಕೃತಿಯನ್ನ ಬಿಂಬಿಸುವಂತಹ ಕಾರ್ಯಕ್ರಮಗಳು ಆಗ್ತಾ ಇತ್ತು. ಆ ತರದ ಒಲವು, ಆ ತರದ ಅಭಿಪ್ರಾಯಗಳನ್ನ ಸಮಾಜಕ್ಕೆ ತಲುಪಿಸುವಂತಹ ಪ್ರಯತ್ನಗಳು ಖಂಡಿತ ಆಗ್ತಿತ್ತು. ಆದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇರಲಿಲ್ಲ. ನಾವೆಲ್ಲ ನಂಬಿಕೊಂಡಿದ್ದೇವೆ 33 ಕೋಟಿ ದೇವತೆಗಳು ಗೋಮಾತೆಯಲ್ಲಿ ವಾಸವಿದ್ದಾರೆ ಅಂತೇಳಿ. ಅದಕ್ಕಾಗಿ ನಾವು ಗೃಹ ಪ್ರವೇಶ ಮಾಡುವಾಗ ಒಂದು ಹಸುವನ್ನ ನಾವು ಮನೆಗೆ ಪ್ರವೇಶ ಮಾಡಿಸ್ತೇವೆ. ಈ ಮೂಲಕವಾಗಿ 33 ಕೋಟಿ ದೇವತೆಗಳ ಆವಾಸ ಈ ಮನೆಯಲ್ಲಿ ಆಗ್ಲಿ, ಅವರೆಲ್ಲರ ಆಶೀರ್ವಾದ ಸಿಗ್ಲಿ ಅಂತ. ಇಲ್ಲಿ 90 ಹಸುಗಳಿದಾವೆ ಕರುಗಳ ಸಮೇತವಾಗಿ. ಆ 90 ಇಂಟು 33 ಹಾಕೊಂಡ್ರೆ ಅಷ್ಟು ದೇವತೆಗಳಾಗಿದ್ದಾರೆ ಅಂತ ನಾವು ತಿಳ್ಕೊಳ್ಬಹುದು. ಅಂತಹ ದೇವತೆಗಳ ವಾಸಸ್ಥಾನವನ್ನು ಆಗಿಸಿ ಈ ಮೂಲಕವಾಗಿ ಸುಮಾರು 30ರಿಂದ 35 ಕಾಯಿಲೆಗಳಿಗೆ ಈ ಗವ್ಯ ಸಿದ್ಧ ಸ್ವರೂಪರಾಣಿಯವರು ತಮ್ಮದೇ ಆದ ರೀತಿಯಲ್ಲಿ ಅತ್ಯಂತ ವಿಸ್ತೃತವಾಗಿ ಅಧ್ಯಯನವನ್ನು ಮಾಡಿ, ಬಹುಶಃ ನೀವು ಅದರ ಆಧಾರ ಗ್ರಂಥಗಳನ್ನ, ಅಧ್ಯಯನ ಗ್ರಂಥಗಳನ್ನು ನೋಡಿದ್ದೀರಿ ಗ್ರಂಥಾಲಯದಲ್ಲಿ, ಟ್ರಸ್ಟಿನ ಗ್ರಂಥಾಲಯದಲ್ಲಿ, ಅವೆಲ್ಲವನ್ನು ಕೂಡ ಅಭ್ಯಾಸ ಮಾಡಿ ಆ ಮೂಲಕವಾಗಿ ಸಿದ್ಧಪಡಿಸಿದಂತಹ ಒಂದಷ್ಟು ಗೋ ಜೀವನ ಶೈಲಿಯನ್ನು ಅಳವಡಿಸುವ ಮೂಲಕವಾಗಿ ಒಂದಷ್ಟು ಜನಕ್ಕೆ ಆರೋಗ್ಯವನ್ನು, ಒಂದು ಆರೋಗ್ಯ ಅಂತ ಹೇಳೋಂಗಿಲ್ಲ, ಆರೋಗ್ಯ ಭಾಗ್ಯ, ಅದು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಅವರ ಜೀವನವನ್ನ, ಅವರ ಒಂದು ಲೈಫ್ ಸ್ಟೈಲ್ ಅನ್ನ ಬದಲಾವಣೆ ಮಾಡುವ ಮೂಲಕವಾಗಿ ಅವರ ಜೀವನ ಅಸ್ತಿತ್ವವೇ ಇರುವಂತೆ ನೋಡ್ಕೊಳ್ತಾ ಇದ್ದಾರೆ. ಈ ಮೂಲಕವಾಗಿ ಒಂದಷ್ಟು ಜನರಿಗೆ ಉದ್ಯೋಗವನ್ನ ಕೊಡುವ ಮೂಲಕವಾಗಿ ಈಗಾಗಲೇ ಪ್ರಾರಂಭದಲ್ಲಿ ನಮ್ಮ ದ್ವಾರದಲ್ಲಿ ಪ್ರವೇಶ ಮಾಡುವಾಗಲೇ ಅತಿಥಿಗಳಿಗೆ ವಿವರಿಸುವಾಗ ತಾವೆಲ್ಲ ಕೇಳಿದ್ದೀರಿ. ಒಂದು ಹಲ್ಲು ಪುಡಿಯನ್ನು ಬಳಸುವುದರಿಂದ ದಂತ
KR ಪೇಟೆ ಗ್ರಾಮ ಭಾರತಿ ಪ್ರೌಢಶಾಲೆಯಲ್ಲಿ 8, 9, 10 SLC ವರೆಗೆ ವ್ಯಾಸಂಗ ಮಾಡಿದ್ದೀವಿ. ಅವರು ನಮ್ಮ KR ಪೇಟೆ ತಾಲೂಕಿನ ಕಟ್ಟೆ ಕ್ಯಾತ್ನಳ್ಳಿಯವರು. ಅವ್ರನ್ನೂ ಕೂಡ ನೋಡೋ ಸೌಭಾಗ್ಯ ಇವತ್ತು ಸಿಕ್ಕಿದೆ. ಆಮೇಲೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಗುರುಗಳನ್ನ ಗೌರವಿಸ್ತಕ್ಕಂಥ ವಿಶೇಷವಾದ ಕಾರ್ಯಕ್ರಮ, ಅಜ್ಞಾನದ ಅಂಧಕಾರವನ್ನು ಹೊಡೆದೋಡಿಸಿ ನಮ್ಮಲ್ಲಿ ಜ್ಞಾನದ ಸಂಸ್ಕಾರವನ್ನು ನೀಡ್ತಕ್ಕಂಥ ಗುರುಗಳು ದೇವರಿಗೆ ಸಮಾನ ಅಂತ ದೇವರನ್ನ ನಾವು ಇವತ್ತು ಇಲ್ಲಿ ಸನ್ಮಾನಿಸ್ತಾ ಇರ್ತಕ್ಕಂಥದ್ದು ಇಡೀ ನಾಗರಿಕ ಸಮಾಜ ಮೆಚ್ಚತಕ್ಕಂಥ ವಿಚಾರ. ಆ ಕೆಲಸವನ್ನ ಸುಭಾಷ್ ಎಂ ರಾವ್ ಟ್ರಸ್ಟ್ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಅಭಿಮಾನ ಪಡಬೇಕು. ಆಮೇಲೆ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರವನ್ನ ಸಮರ್ಥವಾಗಿ ಮುನ್ನಡೆಸಿದಂತ ಕವಿಗಳು, ಸಾಹಿತಿಗಳು, ದಕ್ಷ ಪ್ರಾಮಾಣಿಕ ಆಡಳಿತಗಾರರಾಗಿದ್ದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ 101ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಇವತ್ತು ಉತ್ತರ ಪ್ರದೇಶದ ಲಕ್ನೋನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಬೃಹತ್ ಕಂಚಿನ ಮೂರ್ತಿಯ ಲೋಕಾರ್ಪಣೆ ನಡೀತಾ ಇದೆ. ಏನು ಒಂದು ನಮ್ಮ ದೇಶ ವಿಶ್ವಗುರು ಆಗ್ಬೇಕಾದ್ರೆ ಅವರು ಹಾಕಿಕೊಟ್ಟಂತ ದಾರಿನಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂತಹ ನರೇಂದ್ರ ಮೋದಿಜಿಯವರು ಅವರ ದಾರಿನಲ್ಲಿ ಸಾಗ್ತಾ ಇದ್ದಾರೆ. ನಮ್ಮ ರಾಷ್ಟ್ರವನ್ನ ಸಮರ್ಥವಾಗಿ ಮುನ್ನಡೆಸ್ತಾ ಇದ್ದಾರೆ. ಅಂತ ಒಬ್ಬ ಮಹಾನುಭಾವನ ಜನ್ಮ ದಿನಾಚರಣೆ ಕಾರ್ಯಕ್ರಮ ಇವತ್ತು ಒಬ್ಬ ವಿಶೇಷವಾದ ಆದರ್ಶ ವ್ಯಕ್ತಿಗಳ ಈ ನಡುವೆ ನಡೀತಾ ಇರ್ತಕ್ಕಂಥದ್ದು ತುಂಬಾ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈಗ ನಮ್ಮ ಅರವಿಂದ್ ಸರ್ ಅವರ ಬಗ್ಗೆ ಅವರ ಶಿಷ್ಯ ಎಂತ ಅಭಿಮಾನದ ಮಾತುಗಳನ್ನ ಹೇಳ್ದ. ಯಾಕೆಂದ್ರೆ ನಮ್ಗೆಲ್ರಿಗೂ ಕೂಡ ನೀವು ಹೇಗೆ ವ್ಯಾಸಂಗ ಮಾಡಬೇಕು.
ತುಂಬ ಅಚ್ಚುಕಟ್ಟಾಗಿ ಹೇಳುವಂಥದ್ದನ್ನು ಸುಲಭವಾಗಿ ಸುಮಧುರವಾಗಿ ಎಲ್ರಿಗೂ ಹೇಳಿದ್ದಾರೆ. ಆಮೇಲೆ ನಮ್ಮ ಅರವಿಂದ್ ಸರ್ ಹೇಳ್ತಾ ಇದ್ರು, ಮೇಡಮ್ ಗಂಟೆ ಬಾರಿಸಿದ್ದಾರೆ ಅಂತ ಹೇಳಿ. ಹಾಗಾಗಿ ಆದರೆ ಅವರು ಆಭಾರಿಯಾಗಿದ್ದೀನಿ, ಯಾಕೆ ನಮ್ಮನ್ನು ಕರೆದು ಅವಕಾಶ ಕೊಟ್ಟದ್ದಕ್ಕೆ. ಮತ್ತೆ ನಮ್ಮ ಸಹೋದರಿ ಅವರ ತಂದೆ ತಿಮ್ಮಪ್ಪಯ್ಯ ಅಂತ ಹೇಳಿ ನಮಗೆ ಬಹಳ ಆತ್ಮೀಯರು. ಅವ್ರ ತಂದೆ ಶ್ರೀನಿವಾಸ್ ನಮ್ಗೆ ಬಹಳ, ನಾನು ಇಲ್ಲಿ ನೋಡೇ ಆಶ್ಚರ್ಯಪಟ್ಟೆ. ನಾನು ಎಲ್ಲೋ ಮೈಸೂರಿಂದ ಎಲ್ಲೋ ಮೋಸ್ಟ್ಲಿ ಕಾರ್ಯಕ್ರಮಕ್ಕೆ ಬಂದಿರಬೇಕು ಅಂತ, ಬಟ್ ಅವ್ರ ಶ್ರೀಮತಿಯವರು ಇಲ್ಲಿ ಪ್ರಶಸ್ತಿ ಭಾಜನರಾಗಿದ್ದಾರೆ ಅಂದ್ರೆ ಅದು ಇಡೀ KR ಪೇಟೆಗೆ ಸಂದಂತ ಗೌರವ. ಅದು ನೀವು ಎಲ್ಲಿ ಯಾರನ್ನಾದ್ರೂ ನೀವು ಕೇಳಿದ್ರೆ ಈ ಸಮಾಜದಲ್ಲಿ ಥ್ಯಾಂಕ್ಲೆಸ್ ಜಾಬ್ ಅಂದ್ರೆ ಧನ್ಯವಾದವನ್ನ ಸಮಾಜ ಹೇಳದೇ ಇರ್ತಕ್ಕಂಥ ಒಂದು ವೃತ್ತಿ ಅಂದ್ರೆ ಅದು ಶಿಕ್ಷಕ ವೃತ್ತಿ. ಹೇಳಿದ್ರೆ ಶಿಕ್ಷಕರಿಗೆ ಅವ್ರ ಶಿಷ್ಯರು ಮಾತ್ರ ಹೇಳ್ಬೇಕು. ಅದು ಶಿಕ್ಷಕರು, ಈ ಶಿಷ್ಯರು ಹೆಂಗಾಗಿದ್ದಾರೆ ಅಂದ್ರೆ ಈಗಿನ ಬದಲಾದ ಪ್ರಪಂಚದಲ್ಲಿ ಯಾರು ಕೂಡ ಅವರ ಗುರುಗಳನ್ನ ನೆನ್ಕೊಳ್ಳುವಂಥ ಸನ್ನಿವೇಶ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಈ ಸಮಾಜದಲ್ಲಿ ಒಬ್ಬ ಗುರುತು ಮಾಡ್ಕೊಂಡಿರ್ತಕ್ಕಂಥ ಮಗಳು ನಮ್ಮ KR ಪೇಟೆ ಮಗಳು ಅಂದ್ರೆ ನಮ್ಮೆಲ್ಲರಿಗೂ ಸಂತೋಷ. ಹಾಗೆ ನಮ್ಮ ಲೋಕೇಶ್ ಸರ್ ಅವರು ನನಗೆ ಬಂಧುನೂ ಹೌದು, ಹೇಳ್ತೀನಿ ಆಮೇಲೆ ಹೇಗೆ ಅಂತ ಅವರು ಕಾರ್ಯಕ್ರಮ ಮುಗಿದ ನಂತರ.
ಎರಡು ಮಾತು ಇಲ್ಲ ಹೇಳಿ ಸರ್, ಗೊತ್ತಾಗ್ತದೆ.
ಯಾಕೆ ಅಂತಂದ್ರೆ ನನ್ನ ಗೆಳೆಯ ಸುರೇಶ್ ಅಂತ ನಾಗಮಂಗಲದವರೊಬ್ಬರು ಇತಿಹಾಸ ಪ್ರಾಧ್ಯಾಪಕ ಇದ್ದಾನೆ. ಅವನು, ನಾನು ಅದನ್ನೇ ಅಂದೆ, ಬಾಡಿ ಲ್ಯಾಂಗ್ವೇಜ್ ಸಮೇತ ಈ ಪ್ರಪಂಚದಲ್ಲಿ ಒಂದು 7 ಜನ ಒಂದೇ ತರ ಇರ್ತಾರಂತೆ. ಹಾಗೆ ನೋಡ್ಕೊಂಡಾಗ ನನ್ನ ಗೆಳೆಯನ್ ತರನೇ ನೀವು ಕೂಡ ಕಂಡ್ರೆ. ಬೆಳಗ್ಗೆ ನಾನು ಅವನು KR ಪೇಟೆನಲ್ಲಿ ಇದ್ವಿ, ಅವನು ಸೇಮ್ ನಿಮ್ ತರನೇ. ಅವನು ನಾನು ಬೆಳಗ್ಗೆ ಅದನ್ನೇ ಬುದ್ಧಿವಾದ ಹೇಳ್ತಾ
ಮಠದಲ್ಲಿ ಸ್ವಾಮಿಯ ಕಂಡೀರ, ಸಿದ್ಧರ ಮಠದಲ್ಲಿ ಸ್ವಾಮಿಯ ಕಂಡೀರ, ಸಂಪಿಗೆ ವಾನದ ನೆರಳಲ್ಲಿ ಕೋಲಣ್ಣ ಕೋಲೆ, ಸಂಪಿಗೆ ವಾನದ ನೆರಳಲ್ಲಿ ಕೋಲಣ್ಣ ಕೋಲೆ, ಸಂಪಿಗೆ ವಾನದ ನೆರಳಲ್ಲಿ ಭೈರುವ, ಸಂಪಿಗೆ ವಾನದ ನೆರಳಲ್ಲಿ ಭೈರುವ, ನವಿಲುಂಡ ಕುಣಿಸುವ ಪರಿನೋಡೆ ಕೋಲಣ ಕೋಲೆ, ನವಿಲುಂಡ ಕುಣಿಸುವ ಪರಿನೋಡೆ ಕೋಲಣ ಕೋಲೆ, ಮುದ್ದು ಭೈರವ ಸ್ವಾಮಿ ಉರಿಗದ್ದುಗೆ ಏರುವಾಗ, ಮುದ್ದು ಭೈರವ ಸ್ವಾಮಿ ಉರಿಗದ್ದುಗೆ ಏರುವಾಗ, ಸಿದ್ಧಾರ ಶಿವಮಠಕ್ಕೆ ಬೆಳಕಾದೋ ಕೋಲಣ ಕೋಲೆ, ಸಿದ್ಧಾರ ಶಿವಮಠಕ್ಕೆ ಬೆಳಕಾದೋ ಕೋಲಣ ಕೋಲೆ. ಧನ್ಯವಾದ.
ಅದರಲ್ಲಿ ನಾನು ಕೂಡ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕನಾಗಿ 25 ವರ್ಷಗಳ ಕೆಲಸ ಸರ್ವಿಸ್ ಮಾಡಿದೆ. ನಿವೃತ್ತಿ ಆದ್ಮೇಲೆ KR ನಗರದಲ್ಲಿ ವಾಸ ಮಾಡ್ತಿದ್ದೆ. ಪ್ರತಿದಿನ ಇಲ್ಲೇ ಓಡಾಡ್ತೀನಿ, ನನ್ನ ಕಟ್ಟೆಕ್ಯಾತ್ನಹಳ್ಳಿ ಊರು. ಆದರೂ ಕೂಡ ಏನೋ ಒಂದು ಋಣ ಈ ದಿನ ಈ ಒಂದು ಸ್ಥಳಕ್ಕೆ ನನ್ನ ಕರ್ಕೊಬಂದಿದೆ, ನನಗೆ ತುಂಬ ಖುಷಿ ಆಯಿತು. ಈ ಒಂದು ಸಂಸ್ಥೆ ಮೇಡಮ್ನವರು ಕಟ್ಟಿ ಬೆಳೆಸಿ ಮತ್ತೆ ಇವರು ಸಮಾಜ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಎಲ್ರಿಗೂ ಕೂಡ ಸನ್ಮಾನವನ್ನು ಮಾಡ್ತಕ್ಕಂಥದ್ದು ಮತ್ತೆ ನೆನೆಸ್ಕೊಳ್ತಕ್ಕಂಥದ್ದು, ಈ ಹಸುಗಳನ್ನು ಆ ಒಂದು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತೆ ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ಲಿಕ್ಕಿಲ್ಲ. ನೀಲ್ಕಂಠ ಅವರು ಮಾತಾಡಿದ್ರು, ನಮ್ಮ ಬಳ್ಳೇಕೆರೆ ಮಂಜುನಾಥ್ರವ್ರು ಮಾತಾಡಿದ್ರು. ನಾನು ಕೇರ್ಪೇಟೆ ತಾಲೂಕು ಆದರೂ ಕೂಡ ಕೇರ್ ನಗರದಲ್ಲಿ ವಾಸವಾಗಿದ್ದೀನಿ. ನಿಮಗೆ ಒಳ್ಳೇದಾಗಲಿ ಮೇಡಮ್. ನಿಮಗೂ ಕೂಡ ಸನ್ಮಾನಿಸಿದಂಥ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಮೇಡಮ್. Thank you.
ಇಲ್ಲಿರ್ತಕ್ಕಂಥ ಮನಸ್ಸುಗಳು, ಹೃದಯಗಳು ಮುಖ್ಯ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಕೇವಲ ಒಂದು ನನಗೆ 20-30 ಜನ ದಕ್ಷ ಯುವಕರನ್ನ ಕೊಡಿ, ನಾನು ಉತ್ತಮವಾದ ಸಮಾಜವನ್ನ, ಉತ್ತಮವಾದ ರಾಷ್ಟ್ರವನ್ನ ಕಟ್ಟಿ ತೋರಿಸ್ತೀನಿ ಎನ್ನುವಂತ ಸಂದೇಶವನ್ನ ನೀಡಿದ್ರು. ಅಮೆರಿಕದ ಚಿಕಾಗೋ ನಗರಕ್ಕೆ ಹೋಗಿ ನಮ್ಮ ದೇಶದ ಹಿರಿಮೆ ಗರಿಮೆಯನ್ನ ವಿಶ್ವಮಟ್ಟದಲ್ಲಿ ಎತ್ತಿ ಹಿಡಿದಂತ ಕೀರ್ತಿಗೆ ಭಾಜನರಾದರು. ಎಲ್ಲರನ್ನೂ ಸಹೋದರ ಸಹೋದರಿಯರೇ ಅಂತ ಸಂಬೋಧನೆ ಮಾಡಿದ್ರು. ಅಂತ ನಮ್ಮ ದೇಶದ ಪರಂಪರೆಯನ್ನ, ಸಂಸ್ಕೃತಿಯನ್ನ, ಗುರು ಹಿರಿಯರಿಗೆ ಗೌರವ ನೀಡೋದನ್ನ, ತಂದೆ ತಾಯಿಗಳನ್ನ ಗೌರವಿಸೋದನ್ನ, ಒಂದು ಸಂಸ್ಕಾರವನ್ನ ನೀಡ್ತಾ ಇರ್ತಕ್ಕಂಥ ಸಹೋದರಿ ಸ್ವರೂಪರಾಣಿ ಮಧುಸೂದನ್ ಅವರಿಗೆ ಶುಭವಾಗಲಿ. ಅವರ ಎಲ್ಲ ಸಮಾಜಮುಖಿ ಕೆಲಸಗಳಿಗೆ ನಾವು ಯಾವಾಗಲೂ ಕೂಡ ಅವರ ಬೆನ್ನ ಹಿಂದೆ ಇರ್ತೇವೆ ಅನ್ನುವಂತ ಮಾತನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿ ಒಂದೆರಡು ಅನಿಸಿಕೆಗಳನ್ನ ಹಂಚಿಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನ.
ಎಲ್ರಿಗೂ ನಮಸ್ಕಾರ. ಈ ಒಂದು ಸುಭಾಷ್
ಅವ್ರ ಜೊತೆಗೆ ಬೇಸಿಗೆ ಶಿಬಿರವನ್ನು ಸಹ ಪಾಪ ಅವರೇ ಮಾತಾಜಿ ಹೇಳೋ ರೀತಿಯಲ್ಲೇ ಕಲಾವಿದರು ಹೌದು, ಬೆಳಗ್ಗೆಯಿಂದ ಬಂದು ಎಲ್ಲ.
ಒಂದು ಬೆಲೆ ಬರ್ತದೆ, ಸನ್ಮಾನಕ್ಕೆ ಒಂದು ಅರ್ಥ ಬರ್ತದೆ, ಸನ್ಮಾನಕ್ಕೆ ಒಂದು ಮೌಲ್ಯ ಬರ್ತದೆ. ಎಂತೆಂಥವ್ರಿಗೂ ಸನ್ಮಾನ ಮಾಡುವುದಕ್ಕಿಂತ ಬದಲಾಗಿ ಇಂಥವ್ರಿಗೆ ಸನ್ಮಾನ ಮಾಡಿದಾಗ ಆ ಸನ್ಮಾನದ ಬೆಲೆ ಇದೆ. ಅಂತಹ ಅನೇಕ ವಿದ್ಯಾರ್ಥಿಗಳು 3 ಲಕ್ಷ, 5 ಲಕ್ಷ, 4 ಲಕ್ಷ ಎಷ್ಟು ನೆಟ್ಬಾಲ್ ಆಟವನ್ನ ಆಡಿ ಸಾಧನೆ ಮಾಡಿ ಲಕ್ಷ ಲಕ್ಷ ಹಣ ನಮ್ಮ ದಾವಣಗೆರೆ ಭಾಗದ ವಿದ್ಯಾರ್ಥಿಗಳ ಪಾಲಿಗೆ ಬಂದಿದೆ ಅಂತ ಅಂದ್ರೆ ಅದಕ್ಕೆ ಕಾರಣ ಲೋಕೇಶ್ ಸರ್ ಅವರು. ಆಗ ಇಂಥವ್ರನ್ನ ನಾವು ಸಾವಿರ ಅಲ್ಲ ಮಾಡಿಕೊಳ್ಳುವಂತಹ ಒಂದು ವಿಚಾರ ಮೌಲ್ಯ ಆಗಿತ್ತು. ಅಂತಹ ಮೌಲ್ಯವನ್ನ ಪ್ರತಿಪಾದನೆ ಮಾಡಿದ ಅಂತಹ ವಿದ್ಯಾರ್ಥಿಗಳಲ್ಲಿ ಆ ರೀತಿ ವಿನಯ ಭಾವ ಮೂಡಿಬರೋದಕ್ಕೆ ಲೋಕೇಶ್ ಸರ್ ಅವರಂತಹ ಶಿಕ್ಷಕರ ಮಾರ್ಗದರ್ಶನ ಕಾರಣ ಆಗಿತ್ತು. ಆಗ ವಿದ್ಯಾರ್ಥಿಯನ್ನ ಕೇಳಿದೆ, ಏನು ನಾನು ಆ ವಿದ್ಯಾರ್ಥಿಯನ್ನ ಮಕ್ಕಳು.
ಒಳ್ಳೆಯ ಫೋಟೋಗ್ರಾಫರ್, ನಾವು ಫೋಟೋಗ್ರಾಫರ್.